ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
ಸರ್, ಇದು ಆಲ್ಟೋ ಒಂದು ಗಾಡಿ ಕಳಿಸ್ಬಿಟ್ರಲ್ಲ, ಆಲ್ಟೋ ಕಾರ್.
ಹಾಂ ಸರ್, ಪೋಸ್ಟ್ ಮಾಡಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಐದು.
ಐದು ರೂಪಾಯಿ. ಓನರ್?
ನಾವು ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ರನ್ನಿಂಗ್ ಇದೆ. ಮ್ಯಾಗ್ ವೀಲ್ ಇದೆ.
ಹಾಂ ಹಾಂ ಗಾಡಿ ರನ್ನಿಂಗ್
ಸೆಂಟ್ರಲ್ ಲಾಕ್, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಸೆವೆಂಟಿ ಫೈವ್ ಓಡಿದೆ ಸರ್.
ಎಪ್ಪತ್ತೈದು ಹೊಡೆಯುತ್ತೆ.
ಹೌದು.
ಟೈರ್ ಕಂಡೀಷನ್?
ಆಯ್ತು ಸರ್, ರೀಸೆಂಟ್ ಒಂದು ತ್ರೀ ಮಂತ್ಸ್ ಬ್ಯಾಕ್ ಮಾಡಿಸಿದ್ದೀವಿ.
ಹಾಂ.
ಹಾಂ, ಇನ್ನೂ ಓಡಿಸ್ಬೋದು ಗಾಡಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಇದು ಮೈಲೇಜ್ ಬಂದ್ಬಿಟ್ಟು ನಮ್ಗೀಗ ಹದಿನೆಂಟರಿಂದ ಇಪ್ಪತ್ತು ಬರ್ತಾ ಇದೆ.
ಹದಿನೆಂಟರಿಂದ ಇಪ್ಪತ್ತು.
ಹಾಂ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಸೀಟರ್ಸು ಹಳೇದೇ ಇದೆ, ಚೆನ್ನಾಗಿದೆ.
Features features power window, power steering?
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಇದೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದೀನಿ.
ಹಾಂ ಹಾಂ
ನಾಲ್ಕು ಮ್ಯಾಗ್ ವೀಲ್ ಇದೆ.
ಹಾಂ
ಟೈಯರ್ ಇನ್ನ ಒಂದು ಏಯ್ಟಿ ಪರ್ಸೆಂಟ್ ಟೈಯರ್ ಇದೆ.
ಹಾಂ
ಹ್ಞೂ, ಅಷ್ಟಿದೆ ಸರ್ ಗಾಡೀಲಿ.
ಆಲ್ಟೋ ಯಾವುದೋ L L X ಇದು?
Alto L X I, A C, power steering, ಹೌದು.
L X I, A C, power steering.
ಹೌದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ನೀವು?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಷ್ಟಿದೆ.
ಏನು ಮಾಡಿಸಿಲ್ಲ?
ಅದೇ extra fitting touch screen system,
ಹಾಂ ಹಾಂ ಹಾಂ
mag wheel ಎಲ್ಲ ಹೇಳಿದ್ನಲ್ಲ, ಅದೆಲ್ಲ ಇದೆ.
ಓಕೆ, ಎಲ್ಲೈತೆ ಲೊಕೇಶನ್ ಗಾಡಿ?
Location sir?
ಹೌದು.
ಇದು ಬ್ಯಾಂಗ್ಳೂರು ಸುಂಕದಕಟ್ಟೆ ಹತ್ರ.
ಬೆಂಗಳೂರು ಸುಂಕದಕಟ್ಟೆ.
ಹಾಂ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ ಸರ್, ಎಲ್ಲ ನೀಟ್ ಕಂಡೀಷನ್ ಇದೆ.
ನೀಟಾಗೈತೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತೀನಿ.
ಒಂದು ಮೂವತ್ತು?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬಂದರೆ.
ಐದು ಹತ್ತು ಬಿಡ್ತೀರಾ?
ಹಾಂ, ಒಂದು ಐದು ಸಾವಿರ ಬಿಡ್ತೀನಿ ಸರ್.
ಐದು ಸಾವಿರ ಬಿಡ್ತೀರಾ?
ಹೌದು, ಐದು ಸಾವಿರ ಬಿಡ್ತೀನಿ.
ಈಗ ಒಂದು ಒಂದು ಮೂವತ್ತು ಹೇಳ್ತಾ ಇದ್ದೀರಾ?
ಒಂದು ಮೂವತ್ತು ಹೇಳ್ತಾ ಇದ್ದೀನಿ, ಒಂದು ಇಪ್ಪತ್ತೈದು ಬಂದರೆ ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದ್ರೆ ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆ್ಯಕ್ಚುಲಿ ಹಾಂ, ನಿಮ್ಮ ಕಡೆಯಿಂದ ಬಂದರೆ. ಹಾಂ ಸರ್, ಖಂಡಿತ ಕೊಡ್ತೀನಿ.